মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಮೂವತ್ತೆಂಟು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಶ್ರೀರಾಮಕೃಷ್ಣರ ಭಾವ ಅಲ್ಲಿದ್ದಂಥ ಎಲ್ಲ ಯುವ ಸನ್ಯಾಸಿಗಳ ಹೃನ್ಮನಗಳನ್ನು ಆವರಿಸ್ಬಿಟ್ಟಿದ್ದನ್ನು ಗಮನಿಸಿದ್ವಿ. ಶ್ರೀರಾಮಕೃಷ್ಣರ ಸಾಕ್ಷಾತ್ ಸಾನ್ನಿಧ್ಯವನ್ನ ಅಲ್ಲಿ ನೋಡ್ಬೋದಾಗಿತ್ತು. ಭಗವತ್ ಸಾಕ್ಷಾತ್ಕಾರದ ವ್ಯಾಕುಲತೆಯಿಂದ ಕೂಡಿದಂತಹ ಈ ಎಲ್ಲ ಯುವಕರು ಕೂಡ ಹಗಲು ಇರುಳು ಇವ್ರಿಗೆ ಎಲ್ಲವೂ ಒಂದೇ ಆಗ್ಬಿಟ್ಟಿದೆ. ಎಲ್ಲರೂ ಹುಚ್ಚರು ಉಪಾಧಿಯಲ್ಲಿ ಆಗ್ಬಿಟ್ಟಿದ್ದಾರೆ. ಎಂಥ ಹುಚ್ಚು ಅದು! ಭಗವಂತನ ದರ್ಶನಕ್ಕಾಗಿ ಹಿಡಿದಿರುವಂಥ ಹುಚ್ಚು. ಅವರು ತಮ್ಮ ಪಥದಲ್ಲಿ ಸರಿಯಾದ ರೀತಿಯಲ್ಲಿ ಮುಂದುವರಿತಾ ಇದ್ದಾರೆ ಅನ್ನೋದಕ್ಕೆ ಶುಭ ಸೂಚನೆಗಳಾಗಿ ಅವ್ರಿಗೆ ನಾನಾ ಬಗೆಯ ಆಧ್ಯಾತ್ಮಿಕ ಅನುಭವಗಳಾಗ್ತಿತ್ತು. ಕೆಲವರಂತೂ ತೀವ್ರ ಧ್ಯಾನಮಗ್ನರಾಗಿ ಅಲುಗಾಡದಲೆ ಗಂಟೆಗಟ್ಟಲೆ ಕುಳಿತು ಬಿಡ್ತಿದ್ರು. ಮತ್ತೆ ಕೆಲವರು ಭಕ್ತಿ ಭಾವದಲ್ಲಿ ಮೈಮರೆತು ಹಾಡುಗಳನ್ನು ಹಾಡ್ತಿದ್ರು. ಮತ್ತೆ ಕೆಲವರು ರಾತ್ರಿ ವೇಳೆಯಲ್ಲಿ ಧುನಿಯನ್ನ ಹೊತ್ಕೊಂಡು ಹೊತ್ತಿಸ್ಕೊಂಡು ಅಲ್ಲೇ ಜಪವನ್ನು ಮಾಡ್ತಾ ಕೂರ್ತಿದ್ರು. ಇಲ್ಲ ಅಂತಂದ್ರೆ ಸಮೀಪದ ಸ್ಮಶಾನದಲ್ಲಿ ಧ್ಯಾನವನ್ನ ಮಾಡ್ತಿದ್ರು. ಈಗ ಅದರ ಮುಂದುವರೆದ ಭಾಗ. ಧುನಿಯ ಮುಂದೆ ಕುಳಿತು ಜಪ ತಪಗಳನ್ನು ಮಾಡೋದಕ್ಕೆ ಪ್ರಾರಂಭಿಸಿದ್ದಾರೆ. ಕೆಲವಂತೂ ಹಗಲು ಇರುಳು ಎಡಬಿಡದಲೆ ಜಪ ಮಾಡ್ತಲೇ ಇರ್ತಿದ್ರು. ಅಂತೂ ಪ್ರತಿಯೊಬ್ಬನೂ ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು ಅಂತ ದೃಢ ನಿಶ್ಚಯ ಮಾಡಿಬಿಟ್ಟಿದ್ದಾರೆ ಈ ತರುಣ ಶಿಷ್ಯರು. ನರೇಂದ್ರ ಉಳಿದವರ ಹಾಗೆ ತೀವ್ರ ಸಾಧನೆಯಲ್ಲಿ ನಿರತನಾಗಿದ್ದಾನೆ. ಆದರೆ ನರೇಂದ್ರಂಗೆ ಸಾಧನೆ ಜೊತೆ ಜೊತೆಗೆ ಇನ್ನೂ ಒಂದು ಹೊಣೆಗಾರಿಕೆ ಇದೆಯಲ್ಲ, ಏನದು? ಅದು ಸೋದರ ಸನ್ಯಾಸಿಗಳ ಸಾಧನಾದಿಗಳ ಕಡೆಗೆ ಕೂಡ ಗಮನ ಇಡುವಂಥದ್ದು. ಅವನನ್ನ ಶ್ರೀರಾಮಕೃಷ್ಣರೇ ಈ ಯುವಕರೆಲ್ಲರ ನಾಯಕ ಅಂತ ನೇಮಕ ಮಾಡಿಬಿಟ್ಟಿದ್ದಾರೆ. ಅವನು ತನ್ನ ಸ್ವಂತ ಯೋಗ್ಯತೆಯಿಂದಲೂ ಕೂಡ ಅವರ ನಾಯಕ ಆಗಿದ್ದ. ಅಷ್ಟೇ ಅಲ್ಲ, ಅವರು ಅವರೆಲ್ಲರ ಸೋದರನ ಹಾಗೆ, ಆತ್ಮೀಯ ಸ್ನೇಹಿತನ ಹಾಗೆ ಇದ್ದಾನೆ. ಅವನ ಮೂಲಕ ಮಾತನಾಡೋದು ಸಾಕ್ಷಾತ್ ಶ್ರೀರಾಮಕೃಷ್ಣರೇ ಅನ್ನುವಂತಹ ಭಾವನೆ ಈ ಎಲ್ಲ ಯುವ ಶಿಷ್ಯರಲ್ಲೂ ಮತ್ತೆ ಮತ್ತೆ ಜಾಗೃತವಾಗ್ತಿತ್ತು. ಆಧ್ಯಾತ್ಮಿಕವಾಗಿ ಅವನೊಂದು ಮಹಾಸಿಂಹನ ಹಾಗಿದ್ದ. ಆದ್ರಿಂದ ಆತನ ಬಗೆಗಿನ ಅವರ ಪ್ರೀತಿ ಅನ್ನುವಂಥದ್ದು ಪೂಜ್ಯ ಭಾವವಾಗಿ ಪರಿವರ್ತನೆಗೊಂಡ್ಬಿಟ್ಟಿದೆ. ಶ್ರೀರಾಮಕೃಷ್ಣರು ಅವನ ಕುರಿತಾಗಿ ಹೇಳಿದಂತಹ ಎಲ್ಲ ಮಾತುಗಳು ಅವರ ಕಿವಿಯಲ್ಲಿ ಇನ್ನೂ ಮೊಳಗ್ತಾ ಇದೆ.
ಅವನ ಜ್ವಲಿಸುವಂತಹ ಕಣ್ಣುಗಳು, ಪ್ರಫುಲ್ಲವಾದಂತಹ ಮುಖಮಂಡಲ, ವಿದ್ಯುತ್ತಿನಂತಹ ಪ್ರತಿಯೊಂದು ಮಾತು, ಅವರಲ್ಲಿ ಅವನಿಟ್ಟಿದ್ದಂತಹ ಪ್ರೀತಿ ವಿಶ್ವಾಸ, ಅವನ ಸ್ಫೂರ್ತಿಯ ನುಡಿಗಳು ಆ ಅವರೆಲ್ಲರನ್ನ ಸದಾ ಸದಾ ಉತ್ಸಾಹಭರಿತರನ್ನಾಗಿಸ್ತಾ ಇದ್ದಂತಹ ಅವನ ವರ್ತನೆ, ಇದೆಲ್ಲವೂ ಕೂಡ ಅವರು ಆತನಲ್ಲಿ ಶ್ರೀರಾಮಕೃಷ್ಣರೇ ಆವಿರ್ಭವಿಸಿದ ಹಾಗೆ ಕಾಣ್ತಿತ್ತು. ಎಷ್ಟೋ ಸಲ ಅವನು ಅವರನ್ನ ಗದರಿಸಿ ಬುದ್ಧಿ ಹೇಳಬೇಕಾಗ್ತಿತ್ತು. ಅವರೆಲ್ಲ ತಪ್ಪದೆ ಸರಿಯಾಗಿ ಸಾಧನೆ ಮಾಡ್ತಾರೋ ಇಲ್ವೋ ಅನ್ನೋದನ್ನ ಗಮನಿಸಬೇಕಾಗಿರ್ಲಿಲ್ಲ. ಆದರೆ ಅವರು ಅತಿಯಾದ ಸಾಧನೆ ಮಾಡಿ ಅಪಾಯಕ್ಕೆ ಗುರಿಯಾಗದ ಹಾಗೆ ನೋಡ್ಕೊಳ್ಳೋದು ಇವನ್ ಜವಾಬ್ದಾರಿ ಅಲ್ವೇನು? ಯಾರೇ ಆಗ್ಲಿ ಅತಿಯಾದ ಸಾಧನೆಯನ್ನ ಮಾಡೋದನ್ನ ಕಂಡು ಬಂದ್ರೆ ಸಾಕು, ಏನೋ ನಾವು ಸಾಧನೆ ಮಾಡಿ ಪರಮಹಂಸರಾಗ್ಬಿಡ್ತೀವಿ ಅಂತ ಅನ್ಕೊಂಡಿದ್ದೀರೇನೋ, ಅದೆಲ್ಲ ಯಾವತ್ತಿಗೂ ಸಾಧ್ಯ ಇಲ್ಲ. ಯುಗಕ್ಕೆ ಒಬ್ಬ ಶ್ರೀರಾಮಕೃಷ್ಣರು ಹುಟ್ಟು ಬರ್ಬೋದು ಅಷ್ಟೇ ಅಂತ ಛೇಡಿಸ್ಬಿಡ್ತಿದ್ದ. Swami Vivekananda ರ ಪ್ರಥಮ ಸನ್ಯಾಸಿ ಶಿಷ್ಯರಾದಂತಹ ಸ್ವಾಮಿ ಸದಾನಂದರು ಮುಂದೆ ಬಾರಾನಗೋರ್ ಮಠದ ದಿನಗಳನ್ನು ಸ್ಮರಿಸ್ಕೊಂಡು ಹೇಳ್ತಾರೆ. ಆಗ ಅಂದ್ರೆ ಬಾರಾನಗೋರ್ ಮಠದಲ್ಲಿದ್ದಾಗ ಸ್ವಾಮೀಜಿ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳ ಪ್ರಕಾರ ಕೆಲಸ ಮಾಡ್ತಿದ್ರು. ಏಳಿ ಎದ್ದೇಳಿ ದಿವ್ಯ ಅಮೃತವನ್ನ ಪಾನ ಮಾಡಬೇಕು ಅಂದ್ರೆ ಎದ್ದೇಳಿ ಅಂತ ರಾಗವಾಗಿ ಹಾಡ್ತಾ ಸೋದರ ಸನ್ಯಾಸಿಗಳೆಲ್ಲರನ್ನ ನಸುಕಿನಲ್ಲೇ ಎಬ್ಬಿಸ್ತಿದ್ರು. ಹಾಗೆ ಅರ್ಧರಾತ್ರಿ ಕಳೆದ ಮೇಲೆ ಮಠದ ತಾರಸಿಯ ಮೇಲೆ ಗುರುಬಾಯಿಗಳ ಜೊತೆಗೆ ಕುಳಿತುಕೊಂಡು ಭಾವಾವೇಶದಿಂದ ಭಜನೆ ಮಾಡ್ತಿದ್ರು. ನೆರೆಹೊರೆಯವರು ಬಂದು ಹಾಡೋದನ್ನ ನಿಲ್ಲಿಸೋ ಹಾಗೆ ಕೇಳ್ಕೊಂಡ್ರೂ ಕೂಡ ಭಜನೆ ನಿಲ್ತಿರ್ಲಿಲ್ಲ. ಸ್ವಾಮೀಜಿ ತಮ್ಮ ಸುಮಧುರ ಕಂಠದಿಂದ ಸೀತಾರಾಮ್ ಸೀತಾರಾಮ್ ಇಲ್ವೇ ರಾಧಾಕೃಷ್ಣ ರಾಧಾಕೃಷ್ಣ ಅನ್ನುವಂಥ ನಾಮಾವಳಿಗಳನ್ನ ಹೇಳ್ಕೊಡ್ತಿದ್ರು. ಆ ದಿನಗಳಲ್ಲಿ ಯಾರಿಗೂ ವಿಶ್ರಾಂತಿ ಅನ್ನೋದೇ ಇರಲಿಲ್ಲ. ಎಷ್ಟೋ ಜನ ಭಕ್ತಾದಿಗಳು ಬರ್ತಿದ್ರು, ಹೋಗ್ತಿದ್ರು, ಪಂಡಿತರು ಬಂದು ವಾದ ಮಾಡ್ತಿದ್ರು, ಚರ್ಚೆ ಮಾಡ್ತಿದ್ರು. ಆದರೆ ಸ್ವಾಮೀಜಿ ಮಾತ್ರ ಯಾವ ಕಾರಣಕ್ಕೂ ಒಂದು ಕ್ಷಣವೂ ಕೂಡ ಬೇಸರಿಸ್ಕೊಳ್ತಿರ್ಲಿಲ್ಲ. ಶ್ರೀರಾಮಕೃಷ್ಣ ಮಹಾಸಂಘದ ಇತಿಹಾಸದಲ್ಲಿ ತೀವ್ರ ಆಧ್ಯಾತ್ಮಿಕ ಸಾಧನೆ ಅನ್ನೋದರ ಇನ್ನೊಂದು ಹೆಸರು ಬಾರಾನಗೋರ್ ಮಠ ಅಂತ ಅನ್ಕೋಬೋದು. ಬಾರಾನಗೋರ್ ಮಠದ ಹೆಸರನ್ನು ಕೇಳಿದ್ರೆ ಸಾಕು, ಆಧ್ಯಾತ್ಮಿಕ ಸಾಧನೆಯ ನೆನಪಾಗತ್ತೆ. ಯಾರ್ಯಾರು ಆ ಯುವ ಸನ್ಯಾಸಿಗಳ ಸಂಪರ್ಕಕ್ಕೆ ಬರ್ತಿದ್ರೋ ಅವರೆಲ್ಲರೂ ಕೂಡ ಈ ಭಗವಂತನ ಹುಚ್ಚು ಹಿಡಿಯುತ್ತಿತ್ತು. ನಿರಂತರ ಆಧ್ಯಾತ್ಮಿಕ ಸಾಧನೆಯಿಂದಾಗಿ ಈ ಸನ್ಯಾಸಿಗಳ ವ್ಯಕ್ತಿತ್ವ ಎಲ್ಲ ಭಗವನ್ಮಯವಾಗ್ಬಿಟ್ಟಿತ್ತು. ಶ್ರೀರಾಮಕೃಷ್ಣರು ತಮ್ಮ ಸ್ವಂತದವರನ್ನಾಗಿ ಮಾಡಿಕೊಂಡಿದ್ದಂತಹ ಆ ಯುವಕರೆಲ್ಲರೂ ಕೂಡ ಈಗ ತಮ್ಮ ಗುರುದೇವನ ವ್ಯಕ್ತಿತ್ವದ ಒಂದಲ್ಲ ಒಂದು ಅಂಶವನ್ನ ಪ್ರತಿನಿಧಿಸುವ ಹಾಗೆ ಅಭಿವ್ಯಕ್ತಗೊಂಡು ಬಿಟ್ಟಿದ್ದಾರೆ. ಇಲ್ಲಿಗೆ ಸಂಘ ಸ್ಥಾಪನೆ ಅನ್ನುವಂತಹ ಅಧ್ಯಾಯ ಮುಕ್ತಾಯಗೊಳ್ಳುತ್ತೆ. ಮುಂದಿನ ಧ್ವನಿಯ ತುಣುಕಿನಲ್ಲಿ ಮುಂದಿನ ಅಧ್ಯಾಯ, ಅಧ್ಯಾಯ ಹದಿನೇಳು, ಬಹುದಕ. ಜಯರಾಮಕೃಷ್ಣ.